ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೆಲ್ಲ ಭಾನುವಾರದ ಶುಭೋದಯ. ಒಂದು ಭಾಳ ಮಜಾಗಟ ವಿಷಯವನ್ನು ನಿಮ್ಗೆ ಹೇಳ್ತೀನಿ ಇವತ್ತು. ನಿಮಗೆಲ್ಲ ಗೊತ್ತು, ಇದ್ದಕ್ಕಿದ್ದ ಹಾಗೆ DonaldTrump ಒಂದು ದೊಡ್ಡ ಬಾಂಬ್ ಹಾಕಿಬಿಟ್ರು. ಭಾರತದ ರಾಜಕೀಯ ಸಂಪೂರ್ಣವಾಗಿ ಕಲವಿಲಗೊಂಡಂಥ, ಇಡೀ ದೇಶದಲ್ಲಿ ದೊಡ್ಡದಾದಂಥ ಸಂಚಲನೆ ಮೂಡಿಸಿದಂಥ ವಿಚಾರ ಯಾವುದಾದರೂ ಇದ್ದರೆ ಅದು DonaldTrump ನೀಡಿದಂಥ ಆ ಹೇಳಿಕೆ. ಏನದು? ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣವನ್ನು ಅಮೇರಿಕೆಯ USAid ಚುನಾವಣೆಯ ಸುಧಾರಣೆಗಾಗಿ ಭಾರತಕ್ಕೆ ಕೊಟ್ಟಿದೆ, ಚುನಾವಣೆಯ ಮೇಲೆ ಪ್ರಭಾವ ಬೀರಲಿಕ್ಕಾಗಿ ಭಾರತಕ್ಕೆ ಕೊಟ್ಟಿದೆ. JoeBiden ಉದ್ದೇಶ NarendraModi ಅವರನ್ನ ಕೆಳಗಿಳಿಸಿ ಅಲ್ಲಿ ಬೇರೊಬ್ಬರನ್ನು ಕೂಡಿಸಬೇಕು ಅಂತ ಅದಕ್ಕೆ ವ್ಯವಸ್ಥೆಯಾಗಿತ್ತು. ಇದನ್ನು ಅವರು ಸ್ಪಷ್ಟವಾಗಿ ಅಮೆರಿಕೆಯಲ್ಲಿ ಸಾರ್ವಜನಿಕವಾಗಿ ಹೇಳಿದಂಥ ಹೇಳಿಕೆ ಅವರು. ಯಾವಾಗ ಈ ಮಾತನ್ನು ಅವ್ರು ಹೇಳಿದರೋ, ಹೇಳಿದ ತಕ್ಷಣ ಭಾರತ ದೇಶದಲ್ಲಿ ಮೊದಲು ಇದಕ್ಕೆ ಪ್ರತಿಕ್ರಿಯಿಸಿದ್ದು ಕಾಂಗ್ರೆಸ್. ಏಕೆಂದರೆ ಈ USAid ಜೊತೆ ಅಗ್ರಿಮೆಂಟ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ತಮ್ಮ ಮೇಲೆ ಇದು ಯಾವಾಗ ಬರ್ತಾ ಇದೆ ಅಂತ ಗೊತ್ತಾಗುತ್ತೋ ಅವಾಗ ಕಾಂಗ್ರೆಸ್ಸು ಇನ್ನು ನಮ್ಮನ್ನೆಲ್ಲ ತನಿಖೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಇನ್ನು ಫಜೀತಿ ಬಂತು ಅನ್ನುವಂಥ ಕಾರಣಕ್ಕೋಸ್ಕರ ಇದ್ದಕ್ಕಿದ್ದ ಹಾಗೆ ತಮ್ಮ ತಮ್ಮ ಸುಪರ್ದಿನಲ್ಲಿರುವಂಥ ಮಾಧ್ಯಮಗಳ ಮೂಲಕ ಅದನ್ನು ತಿರುಚುವ ಪ್ರಯತ್ನವನ್ನು ನಿನ್ನೆ ಮಾಡಿದ್ದಾವೆ. ಏನಂತ? ಇಲ್ಲ, ಆ ದುಡ್ಡನ್ನು ಕೊಟ್ಟದ್ದು ಭಾರತಕ್ಕಲ್ಲ, ಅದು ಬಾಂಗ್ಲಾದೇಶಕ್ಕೆ ನೂರ ಎಂಬತ್ತು ಕೋಟಿ ರೂಪಾಯಿ ಕೊಟ್ಟದ್ದು. ಈ DonaldTrump ಅವರು ಕನ್ಫ್ಯೂಸ್ ಮಾಡಿಕೊಂಡಿದ್ದಾರೆ. ಒಬ್ಬ ರಾಷ್ಟ್ರಾಧ್ಯಕ್ಷ, ಅದು ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ, ಆತ ಒಂದಲ್ಲ ಮೂರು ಸಲ ಇದನ್ನು ಉಲ್ಲೇಖ ಮಾಡ್ತಾರೆ. ಅಷ್ಟೇ ಅಲ್ಲ, ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಭಾರತಕ್ಕೆ, ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದೇವೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದನ್ನು ನಾವು ನಿಲ್ಲಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆ ಎಲಾನ್ ಮಸ್ಕು, ಅಲ್ಲಿ ಯಾರು ಈ ಇಲಾಖೆಯನ್ನು ನೋಡ್ಕೋತಾ ಇದ್ದಾರೋ ಅವರು ಈ ಮುಂದಿನ ದಿನಗಳಲ್ಲಿ ಈ ದುಡ್ಡು ಹರಿದು ಬರಲಾರದ ಹಾಗೆ ಕಡಿವಾಣವನ್ನು ಹಾಕ್ತಾರೆ. ಅದಾದಮೇಲೆ DonaldTrump ಅವರ ಹೇಳಿಕೆ ಬಂದದ್ದು. ಅಲ್ಲಿಗೆ ಎಲ್ಲವೂ ಸ್ಪಷ್ಟ, ಎಲ್ಲವೂ ನಿಖರ, ಇದರಲ್ಲಿ ಯಾವುದೇ ರೀತಿಯಾದಂಥ ಸುಳ್ಳಿಲ್ಲ, ಇದೊಂದು ಗಾಳಿ ಮಾತು ಅಲ್ಲ, ವದಂತಿ ಅಂತೂ ಅಲ್ವೇ ಅಲ್ಲ. ಖಚಿತವಾದಂಥ ಅಮೇರಿಕೆಯ ಮಾಹಿತಿ ಭಾರತ ದೇಶಕ್ಕೆ ಈ ರೀತಿ ದುಡ್ಡನ್ನು ಕೊಡಲಾಗಿದೆ.
ಈಗ ಸಮಸ್ಯೆ ಬಂದಿರೋದೇನು? ಸಮಸ್ಯೆ ಬಂದಿರೋದು ಇದ್ರ ಕುರಿತು ತನಿಖೆಯನ್ನು ಮಾಡ್ತೀವಿ ಅಂತ ರಣಧೀರ್ ಜೈಸ್ವಾಲ್, ವಿದೇಶಾಂಗ ವಕ್ತಾರ, ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಅಮೆರಿಕೆಯಿಂದ ಈ ರೀತಿ ದುಡ್ಡು ಹರಿದು ಬಂದಿರೋದು ಕೇಳಿದ ಮೇಲೆ ನಮ್ಗೆ ಭಾಳ ಕಳವಳ ಆಗಿದೆ. ಯಾವ್ಯಾವ ಸಂಸ್ಥೆಗಳಿಗೆ ಬಂದಿದ್ದಾವೆ, ಎಷ್ಟೆಷ್ಟು ಬಂದಿದ್ದಾವೆ, ಯಾವ ಕಾರಣಕ್ಕೆ ಬಳಸಲಾಗಿದೆ, ಇದರ ಕುರಿತಾಗೂ ನಾವು ಕುರಿತಾಗಿ ನಮ್ಮ ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸಲಿವೆ. ಯಾವಾಗ ರಣಧೀರ್ ಜೈಸ್ವಾಲ್ ಈ ರೀತಿ ಹೇಳಿಕೆಯನ್ನು ಕೊಟ್ಟರೋ ಆವಾಗ ಫಜೀತಿ ಶುರು ಆಯಿತು. ಇನ್ನು ಎಲ್ಲರಿಗೂ ನೋಟಿಸು ಜಾರಿ ಆಗತ್ತೆ. ಯಾವ್ಯಾವ ಹೆಸರಿನಲ್ಲಿ ಬಂದು ದುಡ್ಡು ಬಂದಿತ್ತು, ಯಾವ್ಯಾವ ಏಜೆನ್ಸಿಗಳಿಗೆ ಬಂದಿತ್ತು, ಹೇಗೆ ಅದನ್ನು ಬಳಸಲಾಯಿತು. ನೇರವಾಗಿ ಯಾವುದೇ ದುಡ್ಡನ್ನು ಅಮೆರಿಕ ಕೊಡುವಾಗ ನೀವು ಭಾರತ ದೇಶದಲ್ಲಿ ಸರ್ಕಾರ ಪಲ್ಲಟ ಮಾಡಿ ಅಂತ ಕೊರಕ್ಕ ಕೊಡೋಕ್ಕಾಗಲ್ಲ. ಅದನ್ನ ಬೇರೆ ಬೇರೆ ರೂಪದಲ್ಲಿ ಆ ದುಡ್ಡು ಹರಿದು ಬರುತ್ತೆ. ಪರಿಸರದ ಹೆಸರಿನಲ್ಲಿ ದುಡ್ಡು ಬರುತ್ತೆ, ಇನ್ಯಾವುದೋ ಕಾರಣಕ್ಕೆ ದುಡ್ಡನ್ನು ಕೊಡ್ತಾರೆ. ಈ ರೀತಿ ಜನರಿಗೆ ಅವೇರ್ನೆಸ್ ಮೂಡಿಸಲಿಕ್ಕಾಗಿ ದುಡ್ಡನ್ನು ಕೊಡ್ತಾರೆ. ಈಗಾಗಲೇ ಆ ರೀತಿ ದುಡ್ಡು ತೊಗೊಂಡು ಅಭ್ಯಾಸ ಇದೆ ರಾಹುಲ್ ಗಾಂಧಿ ಅವರಿಗೆ. ಎರಡು ಸಾವಿರದ ಎಂಟರಲ್ಲಿ ಚೈನಾ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ ಒಂದು ಎಮ್ ಒ ಯು ಮಾಡಿಕೊಂಡು ರಾಜೀವ್ ಗಾಂಧಿ ಫೌಂಡೇಶನ್, ರಾಜೀವ್ ಗಾಂಧಿ ಚಾರಿಟೇಬಲ್ ಟ್ರಸ್ಟ್ಗೆ ದುಡ್ಡನ್ನು ಈಗಾಗಲೇ ನುಂಗಿ ನೀರು ಕುಡ್ದಾಗಿದೆ ರಾಹುಲ್ ಗಾಂಧಿ ಅವರು. ಅದ್ರ ಬಗ್ಗೆ ಒಂದೇ ಒಂದು ತುಟಿ ಪಿಟಕ್ಕಂತ ಅವರು ಅಂತ ಇಲ್ಲ ರಾಹುಲ್ ಗಾಂಧಿ. ನಿಜಕ್ಕೂ ಅವರು ಆ ರೀತಿ ತೆಗೆದುಕೊಳ್ಳದೇ ಇದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡ ರಣರಂಪಾಟ ಮಾಡಿಬಿಡ್ತಿದ್ರು ಇವ್ರ ಜೊತೆ ಇರುವಂಥ ಕರಟಕ ದಮನಕಗಳು. ಆದರೆ ಯಾವಾಗ ಇದರ ಬಗ್ಗೆ ಇನ್ನು ಹೆಚ್ಚಿನ ಇದ್ರ ಬಗ್ಗೆ ಚರ್ಚೆ ಮಾಡಿದರೆ ಎಲ್ಲಿ ಜನರಿಗೆ ಗೊತ್ತಾಗ್ಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಮುಚ್ಚಿ ಹಾಕುವಂಥ ಪ್ರಕ್ರಿಯೆ ನಡೀತಾ ಇದೆ. ಹಾಗಾದರೆ ಈಗ DonaldTrump ಹೇಳಿದ್ದು ನಿಜಾನಾ ಸುಳ್ಳ ಅಂತ ನೋಡ್ಬೇಕಂದ್ರೆ, ನಿನ್ನೆ ಅವರು ರಿಪಬ್ಲಿಕನ್ ಗವರ್ನರ್ಸ್ ಕಾನ್ಫರೆನ್ಸ್ನಲ್ಲಿ ಇನ್ನೊಂದು ಮಾತನ್ನು DonaldTrump ಹೇಳಿದರು. ಏನಂತ? JoeBiden ಭಾರತಕ್ಕೆ ಕೊಟ್ಟದ್ದು ಕಿಕ್ ಬ್ಯಾಕ್ ಅಂತ. ಏನಿದು ಕಿಕ್ ಬ್ಯಾಕ್? ಕಿಕ್ ಅಂದ್ರೆ ಜನರಿಗೆ ಕಿಕ್ ಬರ್ಲಿಕ್ಕೆ ಕೊಡೋದು ದುಡ್ಡು, ಬ್ಯಾಕ್ ಅಂದ್ರೆ ಅವರಿಂದ ಪಡೆಯೋದು. ಅಂದರೆ ಜನರಿಗೆ ಹಂಚಿ, ಲಂಚವನ್ನು ಹಂಚಿ ತನ್ಮೂಲಕ ಮತವನ್ನು ಪಡೆಯುವಂಥ ದೊಡ್ಡ ಹುನ್ನಾರ ಭಾರತ ದೇಶದಲ್ಲಿ ನಡೆದಿದೆ ಚುನಾವಣೆಯ ಸಂದರ್ಭದಲ್ಲಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡ್ರಿ, ಡೊನಾಲ್ಡ್ ಟ್ರಂಪ್ಗೆ ಭಾರತದಲ್ಲಿ ನಡೆಯುವಂಥ ವಿದ್ಯಮಾನದ ಬಗ್ಗೆ ಯಾಕಷ್ಟು ವಿಚಾರ ವಿಷಯ ತಲೆ ಕೆಡಿಸ್ಕೋಬೇಕು ನೀವು ಹೇಳಿ. ಅಂದರೆ ಅವರಿಗೆ ಭಾರತದಲ್ಲಿ ನಡೆದಂಥ ಈ ದೊಡ್ಡದಾದಂಥ ಹುನ್ನಾರ ಟೂಲ್ ಕಿಟ್ ಏನಿದೆ ಇದರ ಸಂಪೂರ್ಣ ಮಾಹಿತಿ ಈಗ ಅವರಿಗೆ ಲಭ್ಯ ಆಗಿದೆ. ಯಾವಾಗ ಎಲಾನ್ ಮಸ್ಕ್ ಇದರ ಕುರಿತು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇದನ್ನು ಬಯಲಿಗೆ ಎಳೆದೇ ಬಿಡಬಾರದು. ಏಕೆಂತಂದರೆ JoeBiden ಇವತ್ತು ಭಾರತಕ್ಕೆ ಮಾಡಿದ್ದನ್ನು ಬಾಂಗ್ಲಾದೇಶಕ್ಕೆ ಮಾಡಿ ಯಶಸ್ವಿಯಾದರು. ಸರ್ಕಾರವನ್ನು ಉರುಳಿಸುವಲ್ಲಿ JoeBiden ಸರ್ಕಾರ ಯಶಸ್ವಿ ಆಯಿತು. ಭಾರತದಲ್ಲಿ ಈ ಟೂಲ್ ಕಿಟ್ ವರ್ಕ್ ಆಗಲಿಲ್ಲ.
ಚುನಾವಣೆಯ ಸಂದರ್ಭದಲ್ಲಿ ಅಲ್ಪಮತದ ಯಶಸ್ಸು ಸಿಕ್ತು. ಯಾವ ರೀತಿ ಅಂತಂದರೆ, ಈ ಸೋಷಿಯಲ್ ಮೀಡಿಯಾಗಳನ್ನು ಸಂಪೂರ್ಣವಾಗಿ ಸಪ್ರೆಸ್ ಮಾಡೋದು, ನರೇಟಿವ್ ಸೃಷ್ಟಿ ಮಾಡೋದು, ಸುಳ್ಳು ನರೇಟಿವ್, ಸಂವಿಧಾನವನ್ನೇ ಬ ಬಲಿ ಕೊಟ್ಬಿಡ್ತಾರೆ ಅಂತ ಸುಳ್ಳು ಹೇಳೋದು, ಜೊತೆಗೆ ಮೀಸಲಾತಿಯೇ ಇರೋದಿಲ್ಲ ಅಂತ ಹೇಳೋದು, ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ, ಸಂವಿಧಾನವೇ ಇರೋದಿಲ್ಲ ಅಂತ ಹೇಳೋದು, ಈ ರೀತಿಯದಾದಂಥ ಕತೆಗಳನ್ನ ಹೇಳುವ ಮೂಲಕ ಒಂದಷ್ಟು ಯಶಸ್ಸನ್ನು ಕಾಂಗ್ರೆಸ್ ಪಕ್ಷ ಆ ಸಂದರ್ಭದಲ್ಲಿ ಪಡೀತು. ಆದರೆ ಯಾವ ಲೆಕ್ಕಾಚಾರವನ್ನು ಇಟ್ಕೊಂಡು ಜೋ JoeBiden ಮತ್ತು ಜಾರ್ಜ್ ಸೊರೋಸ್ ಇಡೀ ಕಾಕಸ್ ಪ್ರಯತ್ನ ಮಾಡಿತ್ತಲ್ಲ, ಅದು ಭಾರತದಲ್ಲಿ ಸಂಪೂರ್ಣವಾಗಿ ಯಶಸ್ಸನ್ನು ಪಡಲಿಲ್ಲ. DonaldTrump ಅವರ ವಿಚಾರ ಏನು ಅಂದರೆ, ಇವರು ದೇಶದಲ್ಲಿದ್ದುಕೊಂಡು ದೇಶದ ವಿರುದ್ಧವಾಗಿ ಈ ರೀತಿ ಮಾಡಲಿಕ್ಕೆ ಪ್ರೇರಣೆ ಕೊಡುವಂಥವರು ತನ್ನ ವಿರುದ್ಧವೂ ಇದೇ ಕೆಲಸವನ್ನು ಮಾಡಿದ್ದಾರೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಸೋಲಿಗೆ ಪ್ರಮುಖ ಕಾರಣವೇ ಈ ರೀತಿಯದಾದಂಥ ನರೇಟಿವ್. ಆದ್ದರಿಂದ ಈ ರೀತಿಯದಾದಂಥ ಷಡ್ಯಂತ್ರವನ್ನು ಮೂಲ ಬೇರಿನಿಂದ ತೆಗಿಬೇಕು ಅನ್ನೋದು DonaldTrump ಅವರ ವಾದ. ಹೀಗಾಗಿ ಪ್ರಯತ್ನ ನೋಡಿ. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಒಂದು ಸಣ್ಣ ಘಟನೆ ಹೇಳ್ಬಿಡ್ತೇನೆ. ಏನಂದರೆ, ಚುನಾವಣೆ ನಡೀತಾ ಇತ್ತು ಅಮೆರಿಕಾದಲ್ಲಿ. ನಡೆಯುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಅವರು ಅಮೆರಿಕಾಗೆ ಹೊರಡ್ತಾರೆ. ಈ ಸಂದರ್ಭದಲ್ಲಿ ಯಾಕೆ ಅಮೆರಿಕ ಹೋಗ್ತಾ ಇದ್ದಾರೆ ಅಂತ ಭಾಳ ದೊಡ್ಡ ಮಟ್ಟದ ಸುದ್ದಿ ಆಗತ್ತೆ. ಸುದ್ದಿ ಆದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ನನ್ನದು ಫ್ಯಾಮಿಲಿ ಟ್ರಿಪ್ಪು ಅಂತ ಹೇಳ್ತಾರೆ. ನೆಕ್ಸ್ಟ್ ಕಟ್ ಮಾಡಿದರೆ ನೋಡಿದರೆ ಇವರು ಕಮಲಾ ಹ್ಯಾರಿಸ್ ಅವರ ಪ್ರೊಸೆಷನ್ನಲ್ಲಿ ಪಾಲ್ಗೊಂಡಿದ್ದಾರೆ, ಪ್ರಜಾಪ್ರಭುತ್ವದ ದೊಡ್ಡ ಉತ್ಸವದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅಂತ ಅಲ್ಲಿಂದ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಕೋತಾರೆ. ಅಂದರೆ ಇವರು ಹೋಗಿದ್ದು ಅಲ್ಲಿ ನಯಾಗರವನ್ನು ನೋಡಲಿಕ್ಕಾಗಲಿ, ಲಾಸ್ ವೇಗಸ್ಸನ್ನು ನೋಡಲಿಕ್ಕಾಗಲಿ ಹೋಗಿದ್ದಲ್ಲ, ಕುಟುಂಬ ಯಾತ್ರೆ ಅಲ್ಲ. ಕುಟುಂಬ ಯಾತ್ರೆ ಆದರೆ ಮೂರು ದಿವಸಕ್ಕೆ ಎಂಟು ದಿವಸಕ್ಕೆ ಯಾರು ವಾಪಸ್ ಬರಲ್ಲ. ಅಮೇರಿಕ ಅಂತ ಅಮೇರಿಕೆಗೆ ಹೋದರೆ ಒಂದು ಹದಿನೈದು ದಿವಸ ಆದರೂ ಇದ್ದು ಎಲ್ಲ ಪ್ರದೇಶಗಳನ್ನು ನೋಡ್ಕೊಂಡ್ಬರ್ತಾರೆ. ನಮಗಿಂತ ಮೂರು ಪಟ್ಟು ಭೂ ವಿಸ್ತಾರ ಜಾಸ್ತಿ ಇರುವಂಥ, ಮೂರು ಕಾಲಮಿತಿಗಳಿರುವಂಥ, ನಮ್ಮ ಒಂದು ಮೂರಾಂಶ ಜನಸಂಖ್ಯೆ ಇರುವಂಥ ದೇಶ ಅಮೇರಿಕ. ಒನ್ ಥರ್ಡ್ ಜನಸಂಖ್ಯೆ, ಮೂರು ಕಾಲಮಿತಿ ಇರುವಂಥ ರಾಷ್ಟ್ರಕ್ಕೆ ಈತ ಮೂರು ದಿವಸ ಹೋಗಿ ವಾಪಸ್ ಬಂದಿದ್ದಾರೆ ಅಂದರೆ ಈತ ಹೋಗಿದ್ದು ಕಾಂಗ್ರೆಸ್ಸಿನ ಷಡ್ಯಂತ್ರದ ಭಾಗವಾಗಿ ಹೋಗಿರ್ತಾರೆ ವಿನ ಬೇರೆ ಯಾವ ಕಾರಣಕ್ಕೂ ಅಲ್ಲ. ಇದು ನಮಗೆ ಅರ್ಥ ಆಗೋದಿಲ್ಲ ಅಂತ ಈ ಕಾಂಗ್ರೆಸ್ನವರು ತಿಳ್ಕೊಂಡಿರ್ತಾರೆ. ಆದರೆ ಸತ್ಯವನ್ನು ಹೆಚ್ಚು ದಿನಗಳ ಕಾಲ ಮುಚ್ಚಿಡಲಿಕ್ಕೆ ಸಾಧ್ಯವಿಲ್ಲ. ಈಗ ಇಷ್ಟು ದಿವಸ ನಾವೆಲ್ಲ ಹೇಳ್ತಾ ಇದ್ವಲ್ಲ ಸಂಚಿಕೆಗಳಲ್ಲಿ, ಈ ರೀತಿ ಅಮೇರಿಕಾ ಮಾ DeepState ಮಾಡ್ತಾ ಇದೆ, ಚೈನಾದಿಂದ ಈ ರೀತಿ ನಡೀತಾ ಹೇಳಿದಾಗೆಲ್ಲ ಜನ ಏನನ್ನೋರು, ಇವರು ಕತೆ ಕಟ್ತಾರೆ, ಎಲ್ಲ ಸುಳ್ಳಿದು, ಆ ರೀತಿಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಎಲ್ಲ ಕ ಹೇಳೋರು. ಈಗ ಸ್ವತಃ ರಾಷ್ಟ್ರಾಧ್ಯಕ್ಷರು ಹೇಳಿದ ಮೇಲೆ ಏನು ಮಾಡ್ತೀರಿ? ಈಗ ಈಗ ಒಪ್ಕೊಳ್ಳೇಬೇಕು. ಹಾಗೆ ಒಪ್ಕೊಳ್ಳಿಕ್ಕೂ ಸಿದ್ಧರಿಲ್ಲದೆ ಅದನ್ನು ಗೋಜಲು ಮಾಡುವ ಪ್ರಯತ್ನ ಮಾಡಿ, ಇಲ್ಲ ಬಾಂಗ್ಲಾದೇಶಕ್ಕೆ ಕೊಟ್ಟದ್ದು ಭಾರತಕ್ಕಲ್ಲ ಅಂತ ಇವತ್ತು ಸ್ಪಷ್ಟ ಮಾಡಿದರು. ಬಾಂಗ್ಲಾದೇಶಕ್ಕೆ ಕೊಟ್ಟದ್ದು ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರು, ಭಾರತಕ್ಕೆ ಕೊಟ್ಟದ್ದು ಇಪ್ಪತ್ತೊಂದು ಮಿಲಿಯನ್ ಡಾಲರು. ನೂರ ಎಂಬತ್ತು ಕೋಟಿ ಭಾರತಕ್ಕೆ ಬಂದದ್ದು ಕಿಕ್ ಬ್ಯಾಕ್ ರೂಪದಲ್ಲಿ, ಕಿಕ್ ಕೊಟ್ಟು ಬ್ಯಾಕನ್ನು ಪಡೆಯೋದು ಅಂತ ಸರ್ಕಾರವನ್ನು ಕೆಳಗಿಳಿಸ್ಬೇಕು ಅಂತ ಪ್ರಯತ್ನ ಮಾಡಿದರು ಅಂತ ಸ್ವತಃ ರಿಪಬ್ಲಿಕ್ ಮೇಯರ್ ರಿಪಬ್ಲಿಕನ್ ಮೇಯರ್ಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದ್ದಾರೆ DonaldTrump. DonaldTrump ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳಿದ್ದಾರೆ, ಇಷ್ಟೂ ದಾಖಲಾತಿಗಳನ್ನು ಭಾರತಕ್ಕೆ ಹಸ್ತಾಂತರಿಸಲಾಗುತ್ತಿದೆ.
ಅಲ್ಲಿಗೆ ಯೋಚನೆ ಮಾಡಿ, ಕುಣಿಕೆ ಯಾರ್ಯಾರ ಕೊರಳಿಗೆ ಬೀಳಲಿದೆ ಅಂತ. ಈಗಾಗಲೇ ಇಪ್ಪತ್ತು ಸಾವಿರ ಎನ್ ಜಿ ಒಗಳನ್ನು ಎಫ್ ಸಿ ಆರ್ ಎ ಕಾಯ್ದೆಯಡಿ ರದ್ದು ಮಾಡಿದ್ದಾರೆ NarendraModi ಅವರು. ಆದರೂ ಕೂಡ ರಂಗೋಲಿಯ ಕೆಳಗೆ ತೂರಿ ನೂರ ಎಂಬತ್ತು ಕೋಟಿಗಳನ್ನು ಲಪಟಾಯಿಸಿ ಭಾರತದಲ್ಲಿ ಈ ಸ್ಥಿತಿ ತಂದಿಟ್ರಲ್ಲ, ಅವರು ಒಬ್ಬರನ್ನೂ ಬಿಡಬಾರ್ದು. ಅದು ನಮ್ಮ ಆಶಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.